ನಿಮ್ಮ ಹೆಸರು?
ನನ್ನ ಹೆಸರು ಮಂಗಳ ಸಿ ಶೇಟ್.
ಮಂಗಳ ಓ ಮಂಗಳ ಸಿ ಶೇಟ್.
ಮಂಗಳ ಶೇಟ್, ಹೌದು.
ಓಕೆ. ಈಗ ನಿಮಗೆ ಏನು ಅನಾರೋಗ್ಯ, ಏನು ನಿಮಗೆ ಅನಾರೋಗ್ಯದ ತೊಂದರೆಗಳು ಹೇಳ್ತೀರಾ?
ಹಾಂ ಹಾಂ ಹೇಳ್ತೀನಿ.
ಹಾಂ.
ನನಗೆ ಇಪ್ಪತ್ತೊಂದರಲ್ಲೂವರೆಗೂ ಆ್ಯಕ್ಟಿವ್ ಆಗಿ ಚೆನ್ನಾಗಿದ್ದೆ.
ಯಾವ ಇಪ್ಪತ್ತೊಂದು?
ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತೊಂದರಲ್ಲಿ.
ಹಾಂ ಹಾಂ
ಇಪ್ಪತ್ತೆರಡರಲ್ಲಿ ಜುಲೈನಲ್ಲಿ ಸ್ವಲ್ಪ ಕಾಲಿಗೆ ಒಂದು ಕ್ಲೀನ್ ಮಾಡಬೇಕಾದ್ರೆ ಮೊಳೆ ಚುಚ್ಕೊಂಡಿದ್ದು.
ಹಾಂ
ಅಲ್ಲಿ ಡಾಕ್ಟ್ರ್ ಏನು ಮಾಡಿಬಿಟ್ರು ನನಗೆ ಪಾದಕ್ಕೆ ಪಾದಕ್ಕೆ ಮಧ್ಯದಲ್ಲಿ.
ಕಾಲಿಗೆ ಅಂದರೆ ಎಲ್ಲಿಗೆ? ಹೆಬ್ಬೆಳ್ಳಿಗ? ಪಾದದಲ್ಲಿ ಯಾವ ಜಾಗಕ್ಕೆ? ಪಾದದ ಮಧ್ಯದಲ್ಲಿ ಮೊಳೆ ಚುಚ್ಕೊಂಡಿತ್ತು.
ಹಾಂ.
ಹಾಂ
ಆವಾಗ ನಾನು ಅದನ್ನು ತೆಗೆದಾದ್ಮೇಲೆ ಡಾಕ್ಟ್ರ್ ಏನಂದರು, ಸಪ್ರಮೆಸಿನ್ ಕ್ರೀಮನ್ನು ನೆನೆಸ್ಬಿಟ್ಟು ಹಚ್ಕೊಳ್ಳಿ ಅಂದರು.
ಹಾಂ ಹಾಂ ಛೇ
ಅದು ಏನಾಗೋಯ್ತು, ಒಳಗಡೆ ನೀರು ಹೋಗಿ ಹೋಗಿ ಅಲ್ಲಿ ಸ್ವಲ್ಪ ಚರ್ಮ ಊದ್ಕೋತಾ ಬಂತು.
ಛೇ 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 ಛೇ. ಹಾಂ
ಅದಾದಮೇಲೆ ಅವರು ಒಳ್ಳೆ ಇಂಜೆಕ್ಷನ್ನು ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ಒಣಗಿಸಿ ಕ್ಲೀನ್ ಮಾಡಿದ್ರು.
ಹಾಂ
ಅದನ್ನು ಕ್ಲಿಯರ್ ಆಯಿತು, ಸರಿ ಬಂತು.
ಹಾಂ
ಮತ್ತೆ ಹೊಸ ಚರ್ಮ ಬಂದು ಚೆನ್ನಾಗಾಯಿತು.
ಸೊ ಮೊಳೆ ಚುಚ್ಚು ಕ್ಲಿಯರ್ ಕ್ಲಿಯರ್ ಓಕೆ.
ಹಾಂ, ಕ್ಲಿಯರ್ ಆಗಿದೆ. ಹಾಂ, ಅದಾದಮೇಲೆ ನನಗೆ ಇಪ್ಪತ್ತ್ಮೂರು ಮಾರ್ಚಲ್ಲಿ,
ಹಾಂ, ಎರಡು ಸಾವಿರದ ಇಪ್ಪತ್ತ್ಮೂರು.
ಹಾಂ, ಇಪ್ಪತ್ತ್ಮೂರರಲ್ಲಿ ಆವಾಗ ಸ್ವಲ್ಪ ಹೆಬ್ಬೆರಳ ಹತ್ರ ಬಬಲ್ಡ್ ಬಂದಂಗೆ ಬಂತು, ಊ ಇದು ನೀರು ಗುಳ್ಳೆ ಥರ ಬಂತು.
ಹಾಂ. ಓಹೋ. ಅದು ಯಾಕೆ ಬಂತು?
ಅದಾದಮೇಲೆ ಅದು ಯಾಕೆ ಬಂತಾನೆ ಗೊತ್ತಾಗಲಿಲ್ಲ.
ಹಾಂ ಹಾಂ.
ಆಮೇಲೆ ಪಕ್ಕದಲ್ಲಿ ಒಂಚೂರು ಬಿಸಿ ನೀರು ಬಿದ್ದು ಅಲ್ಲೊಂದು ಸ್ವಲ್ಪ ಬಬಲ್ಡ್ ಬಂದಿತ್ತು. ಆಯಿಂಟ್ಮೆಂಟ್ ಹಚ್ಚಿ ಒಣಗಿಸ್ಕೊಂಡಿದ್ದೆ.
ಡಾಕ್ಟ್ರ್ ಯಾರು?
ಡಾಕ್ಟ್ರ್ ಬಂದುಬಿಟ್ಟು ಮಹೇಶ್ ಅಂತ.
ಏನವರು?
ಏ ನಮ್ಮ ತಮ್ಮನ ಮನೆ ಹತ್ರ ಇರೋರು.
ಅಲ್ಲ, ಅವ್ರ ಸ್ಪೆಷಲೈಸೇಷನ್ ಏನು?
ಸ್ಪೆಷಲೈಸೇಷನ್ ಏನು ಅಂತ ಸರಿಯಾಗಿ ಕನ್ಫರ್ಮ್ ಆಗಲಿಲ್ಲ. ಆಮೇಲೆ ಅವರು ಇವಾಗ ತೆಲುಗು ದೇಶಂಗೆ ಹೋಗಿದ್ದಾರೆ, ಇಲ್ಲಿಲ್ಲ.
ಎಲ್ಲಿಗೆ?
ತೆಲುಗು ದೇಶಂ ಅವ್ರ ಊರಿಗೆ ಹೋಗಿದ್ದಾರೆ, ಇಲ್ಲಿಲ್ಲ.
ಓಹೋ,
ಹ್ಞೂ.
ಕೆಲಸ ಆಯಿತು. ಹಿಂಗಲ್ಲೇ ಒಳ್ಳೆ ಡಾಕ್ಟ್ರ್ ಹಿಡಿಬೇಕಾಗಿತ್ತು.
ಹಾಂ, ಹೌದು,
ಅದು ನೀವು ಡಾಕ್ಟ್ರ್ ಆಯ್ಕೆನೇ ತಪ್ಪಾಗ್ಬಿಟ್ಟಿದೆ.
ಅದೇ. ಆಮೇಲೆ ನಮ್ಮ ಕಸ್ಟಮರಿಂದ ಜಿ ಎಮ್ ಹಾಸ್ಪಿಟ್ಲಲ್ಲಿ ಸುಮಂತ್ ರಾಜ್ ಅನ್ನೋ ಸರ್ ಸರ್ಜನ್ ಅವರು, ಅವರು ನೋಡಿಬಿಟ್ಟು, ನೋಡಮ್ಮ ಈ ಥರ ಇನ್ಫೆಕ್ಷನ್ ಜಾಸ್ತಿ ಆಗಿದೆ, ಇದಿಷ್ಟು ಕ್ಲೀನ್ ಮಾಡಬೇಕು ಅಂತ ಹೇಳಿ ನೀಟಾಗಿ ಆಪ್ರೇಷನ್ ಮಾಡಿ, ಆಮೇಲೆ ನೀಟಾಗಿ ಒಂದು ಜೂನ್ವರೆಗೂ ಒಂದು ಆಗಸ್ಟ್ವರೆಗೂ ಆಯಿತು ನನ್ನ ಪಾದಕ್ಕೆ ಸ್ಕಿನ್ ಬರೋಕ್ಕೆ ಮಾಡೋಕ್ಕೆ ಎಲ್ಲ.
ಹಾಂ ಹಾಂ ಹ್ಞೂ ಓಹೋ. ಆಪ್ರೇಷನ್ ಏನು ಮಾಡಿದರು?
ಆಪ್ರೇಷನ್ನು ಎಲ್ಲ ರಿಪೋರ್ಟಲ್ಲಿದೆ.
ಹಾಂ ಹಾಂ. ಏನು ಆ ಬೆರಳತ್ರ ಏನಾದರೂ ಆಗಿತ್ತಾ?
ಹಾಂ, ಬೆರಳತ್ರ ಎಲ್ಲ ಗ್ಯಾಂಗ್ರಿನ್ ಥರ ಕಪ್ಪಗಾಗಿದೆ ಅಮ್ಮ, ತೆಗಿಲೇಬೇಕು ಅಂದರು, ತೆಗೆದ್ರು ಅದನ್ನು.
ಸರಿ. ಓ, ಬೆರಳು ತೆಗೆದ್ಬಿಟ್ರಾ?
ಹಾಂ, ಕಟ್ ಮಾಡಿಬಿಟ್ರು.
ಹೆಬ್ಬೆರಳು, ಬಲಗಾಲ ಹೆಬ್ಬೆರಳು ತೆಗೆದ್ಬಿಟ್ರು.
ಹೌದೌದು. ಹಾಂ, ತೆಗೆದ್ಬಿಟ್ಟು ನೀನು ತೆಗಿಲೇಬೇಕಮ್ಮ ಅಂದರು. ಓಕೆ ಸರ್, ತಾವು ಹೇಗೆ ಹೇಳ್ತೀರೋ ಹಾಗೆ ಅಂತ ಹೇಳಿದೆ ನಾನು.
ಸರಿ. ಹಾಂ ಹಾಂ
ನೀಟಾಗಿ ಮಾಡಿಕೊಟ್ರು. ಆಮೇಲೆ ನೀಟಾಗಿ ಸ್ಕಿನ್ನು ಎಲ್ಲ ಬರ್ತಾ ಬಂತು.
ಹಾಂ
ಬಂದು ಇವಾಗ ಏನಾಗಿದೆ ಅಂದರೆ, ಒಂಚೂರು ಒಂದು ಸ್ವಲ್ಪ ನೆಂದಿರೋದಕ್ಕೆ ಅಲ್ಲಿ ಇನ್ನೂ ಮತ್ತೆ ಒಂಚೂರು ಒದ್ದೆಯಾಗಿ ಇನ್ನೂ ಒಣಗೋಕ್ಕೆ ಕಷ್ಟ ಆಗ್ತಿದೆ ಅಷ್ಟೆ.
ಹಾಂ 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 ಹಾಂ.
ಇನ್ನೆಲ್ಲ ಒಣಗಿದೆ.
ಈಗ ಡಾಕ್ಟ್ರಿಗೆ ತೋರಿಸಿದ್ರಾ?
ಅವರು ಮನೇಲೇ ಮಾಡ್ಕೊಂಡ್ರು.
ಏನು ಏನಾಗಿದೆ, ಯಾಕೆ ಹಿಂಗಾಗತ್ತೆ ಅಂತ ಕೇಳಿದ್ರಾ?
ಇನ್ನೂ ಈಗ ರೀಸೆಂಟಾಗಿ ಹೋಗಿಲ್ಲ, ಹೋಗ್ತೀನಿ.
ಹಾಂ. ಏನು ಅದೇ ಡಾಕ್ಟ್ರಾ?
ಹೋಗಿ ಒಳ್ಳೆ ಡಾಕ್ಟ್ರು.
ಜಿ ಎಮ್ ಆಸ್ಪತ್ರೆ ಯಾರವ್ರು ಡಾಕ್ಟ್ರು?
ಹೌದೌದು, ಸುಮಂತ್ ರಾಜ್ ಹೆಸರು.
ಹಾಂ ಹಾಂ. ಹಿಂಗೆ ಯಾಕಾಗತ್ತೆ ಅಂದರೆ ಕೇಳಬೇಕಿತ್ತು.
ಕೇಳಬೇಕಾಗಿತ್ತು, ಒಣಗತ್ತೆ ಒಣಗತ್ತೆ ಅಂದ್ಕೊಂಡು ನಾನೇನೆ ಸ್ವಲ್ಪ ಬಿಡುವಿಲ್ಲದೆ ಹೋಗೋಕ್ಕಾಗಿಲ್ಲ.
ಇದು ಎಷ್ಟು ಕಾಲ ಆಯಿತು ಈ ಥರ ಆಗಿ?
ಹಾಂ,
ಈ ಥರ ಆಗಿ ಎಷ್ಟು ಕಾಲ ಆಯಿತು?
ಒಂದು ತಿಂಗಳಾಗಿದೆ ಅಷ್ಟೆ.
ಒಂದು ತಿಂಗಳಾಯಿತು.
ಹಾಂ, ಅದಕ್ಕೆ ಮೊದಲು ಒಣಗ್ತಾ ಬಂದಿತ್ತು, ಇನ್ನೆಂದೂ ಆ ಥರ ಆಗಿದೆ.
ಅದಕ್ಕೆ ಮೊದಲು ಏನು ಇರಲಿಲ್ವಾ? ಹಾಂ ಹಾಂ. ಓ, ನೀರು ಬಿದ್ದು.
ನೀರು ಬಿದ್ದಾಗಿದೆ.
ಹ್ಞೂ
ಒಣಗತ್ತೇನೋ ಒಣಗತ್ತೇನೋ ಅಂತ ನಾನು ಅವರು ಹೇಳಿರೋ ಬೆಟಾಡಿನ್ ಸೊಲ್ಯೂಷನ್ನು ಮತ್ತು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಈಗ ಮಾಡ್ತಾ ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮೊದಲಿಗಿಂತ ಚೂರು ಕಮ್ಮಿ ಆಗಿದೆ ಅಂತ ನನ್ನ ವಿಚಾರ.
ಹ್ಞೂ ಪೇಯ್ನ್ ಇದೆಯಾ?
ಆ ಪೇಯ್ನ್ ಗೀನ್ ಯಾವುದೂ ಇಲ್ಲ.
ಪೇಯ್ನು, ನೋವು? ಪೇಯ್ನ್ ಇಲ್ಲ.
ಹಾಂ ಹಾಂ ಹಾಂ,
ಸೊ ಅದು ಗಾಯ ವಾಸಿಯಾಗಿಲ್ಲ.
ಅಷ್ಟೇ, ಚೂರು ಒಂದು ಅರ್ಧ ಇಂಚು ಒಂದು ಇಂಚು
ಓಕೆ. ಏನದು, ಏನು ಹೋಲಾಗಿದೆಯಾ, ಕುಯ್ದಿದೆಯಾ, ಚರ್ಮ ಚರ್ಮ ಇದಾಗಿದೆಯಾ?
ಹೋಲಾಗಿಲ್ಲ, ಚರ್ಮ ಬಿಟ್ಕೊಂಡಿದೆ.
ಚರ್ಮ ಬಿಟ್ಕೊಂಡಿದೆ.
ಅವರು ಇದು ಮಾಡ್ಕೊಂಬಂದಿದ್ರಲ್ಲ, ಕೂಡಿಸಿ ಬಂದಿದ್ರಲ್ಲ, ಕೂಡಿಸಿ ಬಂದು ಇನ್ನೊಂದು ಬೆರಳು ತೆಗೆದು ಪಾದ
ಹಾಂ ಹಾಂ. ಓ, ಬೆರಳು ತೆಗೆದಾಗ ಆ ಬೆರಳಿನ ಪಾರ್ಟ್ ಏನಿದೆಯಲ್ಲ ಅದು ಕೂಡ್ಕೋಬೇಕು.
ಅದು ಕೂಡಿದೆ.
ಹ್ಞೂ.
ಪಾದ ಪೂರ್ತಿ ಇನ್ಫೆಕ್ಷನ್ ಆಗಿಬಿಟ್ಟಿತ್ತು. ಪಾದ ಪೂರ್ತಿನೂ ಆಪ್ರೇಷನ್ ಮಾಡಿದ್ರು ಅವರು.
ಓಹೋ ಓಹೋ ಹೋ ಹೋ.
ಹಾಂ, ಹಂಗಾಗಿ ತೊಂದರೆ ಆಯಿತು.
ಛೇ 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 ಛೇ. ಹಾಂ. ಈಗ ನಿಮ್ಮ ಹೆಸರು?
ನಿರ್ಮಲ.
ಈಗ ತಮ್ಮದು ಏನೇನು ಅನಾರೋಗ್ಯದ ಸಮಸ್ಯೆಗಳಿದೆ ಒಂದೊಂದಾಗಿ ಹೇಳ್ತೀರಾ?
ಅದು ಶುಗರ್ ಇದೆ,
ಶುಗರ್ ಎಷ್ಟು ವರ್ಷದಿಂದ ಇದೆ?
ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದನೂ ಇದೆ.
ಇಪ್ಪತ್ತು ವರ್ಷದಿಂದ ಇದೆ. ಈಗ ಚೆಕ್ ಮಾಡಿಸಿದಾಗ ಶುಗರ್ ರೀಡಿಂಗ್ ಎಷ್ಟಿದೆ?
ಈಗ ಮುನ್ನೂರಿತ್ತು. ಟೂ ಟೂ ಮಂತ್ಸ್ ಬ್ಯಾಕ್ check ಮಾಡಿಸ್ದಾಗ.
ಮುನ್ನೂರು. ಎರಡು ತಿಂಗಳ ಹಿಂದೆ ಮುನ್ನೂರಿತ್ತು.
ಹಾಂ,
ಸೊ ಈಗ ನಂತರ ನಿಮ್ಮ ಸಮಸ್ಯೆಗಳನ್ನು ಹೇಳ್ತಾ ಹೋಗಿ.
ಸಮಸ್ಯೆಗಳು ಇಲ್ಲಿ ಸೊಂಟದಿಂದ ಕೆಳಗಡೆ ನೋವು ಬರುತ್ತೆ.
ಹಾಂ, ನೋವು ಬರುತ್ತೆ.
ಆಮೇಲೆ ಯಾವಾಗಲೂ ಇರೋದಿಲ್ಲ.
ಅದು ಯಾವಾಗಲೂ ಇರುತ್ತಾ, ಬಂದು ಹೋಗುತ್ತಾ? ಹಾಂ
ಒಂದು ಅದು ಊಟ ಮಾಡಿದಾಗ ತುಂಬ ಹಾರ್ಡ್ ಫುಡ್ ತಗೊಂಡಾಗ ಇದಾಗುತ್ತೆ.
ಹಾಂ ಹಾಂ ಹಾಂ.
ಭಾರ ಆದಂಗೆ ಆಗುತ್ತೆ.
ಗಟ್ಟಿ ಆಹಾರ ತಗೊಂಡಾಗ ಅಲ್ಲಿ ನೋವುಗಳು ಬರುತ್ತೆ.
ನೋವಾಗಲ್ಲ, ಭಾರ ಆದಂಗೆ ಆಗುತ್ತೆ.
ಹ್ಞೂ ಭಾರ ಆದಂಗೆ ಆಗುತ್ತೆ.
ಹಾಂ.
ಸರಿ.
ಆಮೇಲೆ ಮೋಷನ್ನು ಅದೇ ಏನಾದರೂ ತೊಗೊಂಡ್ರೆ ಮಾತ್ರ, ತ್ರಿಪ ಔಷಧಿ ಏನಾನ ತೊಗೊಂಡ್ರೆ ಬೆಳಗ್ಗೆ ಕ್ಲೀನಾಗಿ ಆಗುತ್ತೆ, ಮತ್ತೆ ಏನೂ ಆಗೋದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಈ ಶುಂಠಿ, ಬೆಳ್ಳುಳ್ಳಿ, ಮೆಣಸು ಅವೆಲ್ಲ ತೊಗೊಂಡ್ರೆ ಆಗಲ್ಲ ನನಗೆ.
ಹ್ಞೂ
ಅದು ತೊಗೊಂಡಾಗ ಉರಿ ಜಾಸ್ತಿ, ನೋವು ಜಾಸ್ತಿ ಆಗುತ್ತೆ.
ಹ್ಞೂ ಪಾದ ಉರಿ ಅಂತಿದ್ರಿ.
ಪಾದ ಬೆರಳುಗಳು ಉರಿ, ರಾತ್ರಿ ಹೊತ್ತು ಮಲ್ಕೊಂಡಾಗ ಕಾಲು ಎ ಒಂಥರ ನರ ಎಳೆದಂಗೆ ಆಗುತ್ತೆ.
ಹ್ಞೂ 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 ಅಲ್ಲ, ಈಗ ಚಳಿಗಾಲದಲ್ಲಿ ಅಥವಾ ಕೆಲವು ತಂಪು ಆಹಾರ ತಗೊಂಡ್ರೆ ಹೇಳ್ತಾ ಇದ್ರಿ.
ಅದೇ ತಂಪಾದ ಆಹಾರ ತಗೊಂಡ್ರೆ ಮಾತ್ರ. ಅದೇ ಜೀರೆ ತರಕಾರಿನಲ್ಲಿ ತಂಪು, ಇವಾಗ ಜೀರಿಗೆ ಕಾಫಿ ಕುಡಿದ್ರೂ ತಂಪಾಗುತ್ತಲ್ಲ, ಆವಾಗ ಮಾತ್ರ ಕಾಲು ನೋವು ಬರುತ್ತೆ ಅಷ್ಟೇ.
ಹಾಂ, ಎರಡು ಕಾಲ ಒಂದೇ ಕಾಲ?
ಎರಡು ಕಾಲು, ತೊಡೆ, ಕ ಮೊಣಕಾಲು.
ಹ್ಞೂ ಹ್ಞೂ ಹಾಂ, ಸ್ವಲ್ಪ ಹೊತ್ತು ಬಂದು ಹೋಗುತ್ತಾ ಇಲ್ಲ ಯಾವಾಗಲೂ ಇರುತ್ತೆ?
ಬಂದು ಹೋಗುತ್ತೆ. ಅದು ಸ್ವಲ್ಪ ಬಿಸಿ ನೀರು ಕುಡಿದ್ರೆ ಸರಿ ಹೋಗುತ್ತೆ.
ಹಾಂ ಹಾಂ, ಸರಿ ಸರಿ ಸರಿ. ನಂತರ ನೀವು ಕಾಫಿ ಚಹಾ ಎಷ್ಟು ಕುಡಿತೀರಾ?
ಈಗೆಲ್ಲ ಮಾ ಕುಡಿದ್ರೆ ಕುಡಿತೀನಿ, ಇಲ್ಲ ಅಂದರೆ ಇಲ್ಲ.
ಹಾಂ ಹಾಂ.
ಹಾರ್ಲಿ ಹಾರ್ಲಿಕ್ಸು ಏನಾನ ಕುಡಿತೀನಿ ಬೆಳಗ್ಗೆ ಹೊತ್ತು.
ಮತ್ತು ಅದಕ್ಕೆ ಸಕ್ಕರೆ ಎಷ್ಟು ಹಾಕೋತೀರ?
ಸಕ್ಕರೆ ಏನೂ ಹಾಕಲ್ಲ.
ಹಾಂ, ಹಾರ್ಲಿಕ್ಸ್ ತಗೊಳ್ತೀರಾ?
ಹಾರ್ಲಿಕ್ಸ್ ತೊಗೋತೀನಿ. ಒಂದು ಸತಿ ಒಂದು ಸ್ವಲ್ಪ ಬೇಕಂದಾಗ ಹಾಲ್ಗೆ ಒಂಚೂರು ಕಾಫಿ ಪುಡಿ ಹಾಕಿ ಕುಡಿತೀನಿ ಅಷ್ಟೆ.
ಹಾಂ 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 ಹಾಂ, ಸರಿ ಸರಿ ಸರಿ.
ಬೆಳಗ್ಗೆ ಒಂದು ಸತಿ, ಸಾಯಂಕಾಲ ಒಂದು ಸತಿ.
ಆಮೇಲೆ ಆಹಾರದೊಳಗೆ ಅದು ಸೇರಲ್ಲ, ಪಚನ ಆಗಲ್ಲ ಅಂತಿದ್ರಿ, ಅದ್ರ ಬಗ್ಗೆ ಹೇಳಿ.
ಅದೇ ಚಪಾತಿ ತಿಂದರೆ ಜೀರ್ಣ ಆಗಲ್ಲ, ಮುದ್ದೆ ತಿಂದರೆ ಜೀರ್ಣ ಆಗಲ್ಲ. ಇಡ್ಲಿ, ದೋಸೆ, ಅನ್ನ, ಸಾರು ಅದು ಮಾತ್ರ ತಗೋಬೇಕು.
ಉಪ್ಪಿಟ್ಟು ತಿಂತೀರಾ?
ಉಪ್ಪಿಟ್ಟೆಲ್ಲ ತಿಂತೀನಿ.
ಉಪ್ಪಿಟ್ಟು. ರವೆ ಇಡ್ಲಿ ತಿಂತೀರಾ?
ಹಾಂ, ರವೆ ಇಡ್ಲಿ ತಿಂತೀನಿ.
ಹ್ಞೂ.
ಆ ಥರ ಮಾತ್ರ.
ನಿಮಗೆ ಕಾಯಿಪಲ್ಯ ಕ್ಯಾರೆಟ್ ಆಗುತ್ತಾ?
ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ, ಕ್ಯಾರೆಟು ಜ್ಯೂಸ್ ಮಾಡ್ಕೊಂಡು.
ಕ್ಯಾರೆಟು ಅಲ್ಲ, ರವೆ ಇಡ್ಲಿ ಒಳಗೆ ತುರಿದ್ಬಿಟ್ಟು ಹಾಕಿದ್ರೆ?
ಹಾಂ, ಹಾಕೋದು.
ಗೋಡಂಬಿ ತಿಂತೀರಾ?
ಹಾಂ, ಗೋಡಂಬಿ ಎಲ್ಲದಕ್ಕೂ ಹಾಕ್ತೀನಿ.
ಬಾದಾಮಿ ಹಾಕಿದ್ರೆ ತಿಂತೀರಾ?
ಬಾದಾಮಿ.
ರವೆ ಇಡ್ಲಿ ಜೊತೆ ಒಳಗೆ ಚೂರು ಮಾಡಿ ಗೋಡಂಬಿ ಬಾದಾಮಿ.
ಹಾಂ, ತಿಂತೀನಿ. ಹಾಂ ಹಾಂ.
ಹ್ಞೂ. ನಂತರ ಇನ್ನೇನೇನು ನಿಮ್ಮ ಜೀರ್ಣ ಆಗುತ್ತೆ, ಯಾವ್ದು ಜೀರ್ಣ ಆಗಲ್ಲ ಸ್ವಲ್ಪ ಹೇಳ್ತೀರಾ? ಸೌತೆಕಾಯಿ ತಿಂತೀರಾ?
ಸೌತೆಕಾಯಿ ತಿಂದರೆ ಅದಕ್ಕೆ ಕಾಲು ನೋವು ಬಂದ್ಬಿಡುತ್ತೆ, ತಂಪಾಗುತ್ತಲ್ಲ ಅದು.
ಹ್ಞೂ. ಸೌತೆಕಾಯಿಗೆ ಇದನ್ನು ತೆಂಗಿನಕಾಯಿ ಒಂದೆರಡು ಕಾಳುಮೆಣಸು ಪುಡಿ ಹಾಕಿದ್ರೆ?
ಅದು ಅಷ್ಟೇ, ರಾತ್ರಿ ಹೊತ್ತು ತಿನ್ನಬಾರ್ದು, ಬೆಳಗ್ಗೆ ಹೊತ್ತು ತಿಂದರೆ ಪರವಾಗಿಲ್ಲ.
ಅದೇ ಬೆಳಿಗ್ಗೆನೆ ಈಗೇನು ಉರಿ ಬರುತ್ತೆ ಅಂತಿರಲ್ಲ, ಥಂಡಿ ಆಗುತ್ತೆ ಅಂತಿರಲ್ಲ, ಸೌತೆಕಾಯಿ ತೆಂಗಿನಕಾಯಿ ಅದಕ್ಕೆ ಎರಡೇ ಎರಡು ಕಾಳು ಮೆಣಸು ಹಾಕ್ಕೊಂಡು ತಿಂದರೆ ಏನಾರು ತೊಂದರೆ ಆಗುತ್ತಾ?
ಹಾಂ ಹಾಂ.
ತಿಂದಿಲ್ಲ ಆ ಥರ?
ತಿಂದಿದ್ದೀವಿ, ತಿಂದಿದ್ದೀನಿ.
ಆ ಥರ ತಿಂದಾಗ ಏನಾದ್ರು ತೊಂದರೆ ಆಗುತ್ತಾ?
ಅದೇ ತಂಪಾಗುತ್ತಲ್ಲ, ಕಾಲು ನೋವು ಬರುತ್ತೆ.
ಅಲ್ಲ, ಕಾಳು ಮೆಣಸು.
ಕಾಳು ಮೆಣಸು ತಿಂದಾಗ ಸ್ವಲ್ಪ ಹಾಕಿದ್ರೆ ಪರವಾಗಿಲ್ಲ, ಅದು ಯಾವಾಗಲೂ ತಿನ್ನೋಕ್ಕಾಗಲ್ಲ.
ಹಾಂ, ಆಗ ನಿಮ್ಮ ಥಂಡಿ ಕಾಂಪನ್ಸೇಟ್ ಆಗುತ್ತೆ.
ಹಾಂ.
ಸೌತೆಕಾಯಿ ತೆಂಗಿನಕಾಯಿಗೆ ಎರಡೇ ಎರಡು ಕಾಳು ಮೆಣಸು ಹಾಕಿದ್ರೆ ಆಗ ನಿಮಗೆ ಥಂಡಿ ಆಗಲ್ಲ ಮತ್ತು ಕಾಲು ನೋವು ಬರಲ್ಲ.
ಹಾಂ.
ಅದನ್ನು ಒಂದು ದಿವಸ ಇವ್ರಿಗೆ ಹೇಳ್ತೀನಿ, ನಮ್ಮ ನಾಗರಾಜ್ ಅವ್ರಿಗೆ, ಆ ಥರ ನೋಡಿ ಗಮನಿಸಿ ಅಂಥೇಳಿ. ನಾನು ಎಲ್ಲ ನಿಮ್ದು ಏನೇನು ಆಹಾರ ಪದ್ಧತಿ ತಿಳಿಸಿದಾಗ ಅವರಿಂದ ನಾನು ರಿಪೋರ್ಟ್ ತಗೊಳ್ತೀನಿ. ನಂತರ ನಿಮ್ಮ ಆಹಾರ ನಿಮಗೆ ಇನ್ನೂ ಏನೇನು ಪಾನೀಯಗಳಿಷ್ಟ? ಮಜ್ಜಿಗೆ, ಮೊಸರು?
ಅದೆಲ್ಲ ಮಜ್ಜಿಗೆ ಕುಡಿತೀನಿ.
ಮಜ್ಜಿಗೆ ಕುಡಿತೀರಿ. ಮಜ್ಜಿಗೆ ಏನಾರು ಹಾಕ್ತೀರಾ?
ಮಜ್ಜಿಗೆ ಮೊಸರು.
ಮಜ್ಜಿಗೆ ಏನಾರು ಹಾಕ್ತೀರಾ ಮಜ್ಜಿಗೆ ಮಾಡೋಕ್ಕೆ?
ಮಜ್ಜಿಗೆ ಮಾಡೋಕ್ಕೇನು ಹಾಕಲ್ಲ, ಒಂದೊಂದು ಸತಿ ಹಾಕ್ತೀನಿ ಅಷ್ಟೆ.
ಹ್ಞೂ ಏನು ಹಾಕ್ತೀರಾ?
ಈರುಳ್ಳಿ, ಕೊತ್ತಂಬರಿ ಸೊಪ್ಪು.
ಹ್ಞೂ ಹ್ಞೂ ಕರಿಬೇವಿನ ಸೊಪ್ಪು ತಿಂತೀರಾ?
ಹಾಂ, ತಿಂತೀನಿ.
ಸಬ್ಬಸಿಗೆ ಸೊಪ್ಪು
ಅದೆಲ್ಲ ತಿಂತೀವಿ.
ತಿಂತೀರಾ?
ಹಾಂ.
ಓಕೆ. ಆಮೇಲೆ ಕಾಳು ಬೇಳೆಯಲ್ಲಿ ಯಾವ್ದು ತಿಂತೀರಿ, ಯಾವ್ದು ತಿನ್ನಲ್ಲ?
ಆ ಕಾಳುಗಳು ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ.
ಹೆಸ್ರು ಕಾಳು?
ಹೆಸ್ರು ಅದೇ ಒಂದು ಹೆಸ್ರು ಕಾಳು ತಿಂದಿದ್ದ ದಿವಸ ಕಾಲು ನೋವು ಬರುತ್ತೆ.
ಹೆಸ್ರು ಬೇಳೆ
ಹೆಸ್ರು ಬೇಳೆ ನೆನ್ನೆ ಹೆಸ್ರು ಹ್ಞೂ ಇವತ್ತು ಅದೇ ತಿಂದಿದ್ದು.
ಏನಾರ ತೊಂದರೆ ಆಯಿತಾ
ಏನು, ಅದೇ ಒಂಥರ ಸುಸ್ತಾಗುತ್ತೆ ಅಷ್ಟೆ.
ಹೆಸ್ರು ಬೇಳೆ ತಿಂದರೆ?
ಇವತ್ತು ದೋಸೆ ಮಾಡಿದ್ದೆ, ರಾಗಿ ಹೆಸ್ರುಬೇಳೆ ಹಾಕಿ ದೋಸೆ ಮಾಡಿ ಚಟ್ನಿ ಮಾಡಿದ್ದೆ.
ಹಾಂ ಹ್ಞೂ ಹ್ಞೂ
ಏನು ಹಂಗೆ ಕಾಣಲಿಲ್ಲ.
ಹ್ಞೂ ನಾನು ಕೆಲವೆಲ್ಲ ಆಹಾರ ಸೂಚಿಸ್ತೀನಿ ಮತ್ತು ಯೋಗ ಎಲ್ಲ ಶುರು ಮಾಡಿದಾಗ ಅದರಲ್ಲಿ ಆಹಾರ ಪದ್ಧತಿಗಳನ್ನೆಲ್ಲ ಕೆಲವು ಬದಲಾವಣೆಗಳು ಮಾಡ್ತೀನಿ.
ಹಾಂ. ಹಾಂ.
ಸಣ್ಣ ಪುಟ್ಟ ಸಣ್ಣ ಪುಟ್ಟ ಬದಲಾವಣೆಗಳು ಮಾಡಿದಾಗ ಯಾವುದು ನಿಮಗೆ ಥಂಡಿ ಆಗುತ್ತೆ, ಥಂಡಿ ಆಗದಂಗೆ, ಮತ್ತು ಯಾವುದು ಏನೇನು ನಿಮಗೆ ಒಳ್ಳೆಯದಾಗಬೇಕು ಅಂಥದ್ದಕ್ಕೆಲ್ಲ ಗಮನಿಸಿ ಆ ಥರ ನಿಮಗೆ ರುಚಿ ಶಕ್ತಿ ಎರಡು ಬರೋ ಹಾಗೆ ಅದನ್ನೆಲ್ಲ ಸೂಚಿಸ್ತೀನಿ. ಆಮೇಲೆ ನಿಮ್ಗೆ ಇಷ್ಟವಾದ ಆಹಾರ ಯಾವುದು, ಇಷ್ಟ ಅಲ್ಲದ ಆಹಾರ ಯಾವುದು?
ಆ ಥರ ಏನಿಲ್ಲ ಎಲ್ಲ ಈಗೆಲ್ಲ.
ಸುಮ್ಮನೆ ಸುಮ್ಮನೆ ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ, ನಿಮ್ಮ ಆರೋಗ್ಯ ಅನಾರೋಗ್ಯಕ್ಕೆ ಸಂಬಂಧಪಟ್ಟಾಗೆ ಯಾವುದನ್ನು ತಿಂದಾಗ ನಿಮಗೆ ಆರೋಗ್ಯ ಅಂತ ಅನಿಸುತ್ತೆ, ಯಾವುದನ್ನು ತಿಂದರೆ ಆರೋಗ್ಯ?
ಈಗ ಅನ್ನ ಊಟ ಮಾಡಿದಾಗ ಆರಾಮ ಅನಿಸುತ್ತೆ ನನಗೆ.
ಹಾಂ, ಅನ್ನದ ಜೊತೆಗೆ ಏನಾರು ಹಾಕೋಬೇಕಲ್ಲ.
ಸಾರು ಹಾಕೋತೀವಿ, ತರಕಾರಿ ಸಾರು ಹಾಕೋತೀವಿ, ಸೊಪ್ಪು ಸಾರು,
ಸಾರು ಯಾವುದು, ಯಾವ ಸಾರು ಹಾಕೋತೀರಾ? ಸೊಪ್ಪು ಸಾರು. ಹ್ಞೂ
ಸೊ ಬಸ್ಸಾರು, ಆಮೇಲೆ ತರಕಾರಿ ಸಾರು.
ಹ್ಞೂ ಹಾಂ, ಬಸ್ಸಾರು. ಆ ಬಸ್ಸಾರು ಮಾಡ್ದೆ.
ಬಸ್ಸಾರಿಗೆ ಬೆಳ್ಳುಳ್ಳಿ ಹಾಕಿದಾಗ ಸ್ವಲ್ಪ ಉರಿ ಪ್ರಾಬ್ಲಮ್ ಆಗುತ್ತೆ.
ಹಾಂ, ಬಸ್ಸಾರು ಕಾಳು ಹಾಕಿರ್ತೀರೋ ಬೇಳೆ ಹಾಕಿರ್ತೀರೋ?
ಕಾಳು ಹಾಕ್ತೀನಿ, ಹೆಸ್ರು ಕಾಳು, ಸೊಪ್ಪು.
ಯಾವ ಕಾಳು ಹಾಕ್ತೀರಿ? ಹ್ಞೂ, ಓಕೆ.
ಸೊಪ್ಪು.
ಹೆಸ್ರು ಕಾಳು ಸೊಪ್ಪು ಪಲ್ಯ ಮಾಡಿ ತಿಂತೀರಾ?
ಹಾಂ.
ಓಕೆ ಓಕೆ ಓಕೆ. ಮತ್ತೇನಾದರೂ ನಿಮ್ಮ ಅನಾರೋಗ್ಯದ ಬಗ್ಗೆ ಹೇಳೋದಿದೆಯಾ? ಇನ್ನೇನು ಜೀರ್ಣಕ್ರಿಯೆ ಆಗಲ್ಲ, ಶೌಚ ಸರಿಯಾಗಿ ಆಗಲ್ಲ ಅಂತಿದ್ದೀರಿ, ಅದು ಸರಿಯಾಗಿ ಆಗಬೇಕು.
ಅದು
ಸೊ ಮಜ್ಜಿಗೆ ನೀವು ಎಷ್ಟು ಬೇಕಾದ್ರೂ ಕುಡಿತೀರಾ?
ಹಾಂ, ಮಜ್ಜಿಗೆ ಜಾಸ್ತಿ ಕುಡಿಯೋಕ್ಕಾಗಲ್ಲ, ಸಾಯಂಕಾಲದ ಅಷ್ಟೊತ್ತಿಗೆ ಕಾಲು ನೋವು ಬಂದ್ಬಿಡುತ್ತೆ.
ಅಲ್ಲ, ಬೆಳಿಗ್ಗೆ ಮಧ್ಯಾಹ್ನ
ಒಂದು ಸತಿ ಮಧ್ಯಾಹ್ನ ಊಟ ಮಾಡಿದಾಗ ಒಂದು ಗ್ಲಾಸ್ ಮಜ್ಜಿಗೆ ಕುಡಿತೀನಿ.
ಕುಡಿತೀರಿ? ಓಕೆ. ಮೊಸರು ಊಟ ಮಾಡ್ತೀರಾ?
ಹಾಂ, ಮೊಸರು ಅದೇ ಶುಗರ್ ಇರೋರು ಮೊಸರು ತಿನ್ನಬಾರ್ದು ಅಂತಾರಲ್ಲ, ಅದಕ್ಕೆ.
ಅಲ್ಲ, ಬೆ ಅಕಸ್ಮಾತ್ ಅನ್ನದಾಗ ಒಂಚೂರು ಮೊಸರು.
ಹಾಂ, ಹಂಗೆ.
ಹಾಗೇನಿಲ್ಲ, ಶುಗರ್ ಇರೋರು ಮೊಸರು ತಿನ್ನಬಾರ್ದಂತೇನಿಲ್ಲ, ತಪ್ಪದು.
ಹಾಂ.
ಹಣ್ಣುಗಳೇನು ತಿಂತೀರಾ?
ಹಣ್ಣು ಆಪಲ್ಲು, ದಾಳಿಂಬೆ, ಪರಂಗಿ ಹಣ್ಣು.
ಹಾಂ, ಹ್ಞೂ ಹ್ಞೂ ಏಲಕ್ಕಿ ಬಾಳೆಹಣ್ಣು ತಿಂತೀರಾ?
ಹಾಂ, ಏಲಕ್ಕಿ ಬಾಳೆಹಣ್ಣು.
ಓಕೆ. ಸೊ ಹಣ್ಣುಗಳೆಲ್ಲ ಸಾಮಾನ್ಯವಾಗಿ ತಿಂತೀರಾ?
ಹಾಂ, ತಿಂತೀನಿ.
Okay okay okay.